ಎಲ್ಲ ವ್ಯಾಪಾರ ಆಗಿರೋವಾ?
ತಕೊಂಡವ್ರಣ್ಣ ಅವರು.
ಯಾವ ಊರು? ಇಲ್ಲ ಒಬ್ರದೇನಾ ಯಜಮಾನ್ರೆ? ಎಷ್ಟು ಜನದ್ದು ಇದು ಕರುಗಳು? ಒಬ್ರದೇನಾ?
ಹಾಂ, ಒಬ್ಬರಲ್ಲಿ ತಗೊಂಡ್ರು ಒಂದು ಮೂರು ನಾಲ್ಕು ಜನ ಒಬ್ಬರೇ ತಗೊಳಕ್ಕಾಗ್ಲೇ ಅಣ್ಣ.
ಹ್ಞೂ ಹಾಂ ಹಾಂ.
ಅತ್ನವರು ನಾರಾಯಣಪುರ ನಮ್ಮ
ಎಷ್ಟಾಯ್ತು ಯಜಮಾನ್ರೆ?
ಹಾಂ, ನಲವತ್ತೊಂದು ಸಾವಿರ ಅವ್ರ ಕೈಗೆ.
ನಲವತ್ತೊಂದು ಸಾವಿರನಾ?
ಹಾಂ ಹಾಂ.
ಯಾವ ಊರಿಗೆ ಇದು ವ್ಯಾಪಾರ ಆಗಿದ್ದು?
ಓ ಏನಿಲ್ಲ, ನೀವು ಬೊಪ್ಪಾನಿ ತಲಕಾಡು ನೇರ್ಲಿಕೆರೆಗ, ನೇರ್ಲಿಕೆರೆ, ಶ್ರೀರಂಗಪಟ್ಟಣ ತಾಲೂಕು, ಅರಕೆರೆ ಹೋಬ್ಳಿ.
ಯಾವ ಊರು? ನೇರಳಕ್ಕೆ. ಶ್ರೀರಂಗ.
ಏ ಜರವ.
ನೇರ್ಲಿಕೆರೆ.
ಯಾರು ಸೇರ್ಬೇಕು ಅವ್ರು ಸೇರ್ಬೇಕಯ್ಯ. ಏನೇನೋ ಆಡ್ತೀಯ ನೀನು. ಮೂವತ್ತೈದು ಸಾವಿರ ನನ್ನ ಕರೆ ಕೇಳಿದ್ರು ಮುಗ್ದಾರಲ್ಲಿ ಎಷ್ಟು ಬೀಳ್ತಾರೆ ಕರ, ಎಷ್ಟು ಬೀಳ್ತಾರೆ ಈಗ ಕರೆ ಕೊಟ್ಟದ್ದು ಕೇಳಿ ಇವರು ಇದ್ರು. ಅವೆಲ್ಲ ಒಂದೊಂದು ಇದು ಸುಮ್ಮನೆ ನಾವೆಲ್ಲ ಇದು ಮಾಡ್ಕೋಬಾರ್ದು.
ಸರ್ ಹೇಳಿ, ನಿಮ್ಮ ಹೆಸರು ಹೇಳಿ.
ಬಸವರಾಜ್ ಅಂತ ಸರ್, ಹಲಗೂರು ಪಕ್ಕ ನಂದಿಪುರ.
ಬಸವರಾಜು. ಯಾವ ಊರು? ಅಲ್ಗೂರು ಪಕ್ಕ ನಂದೀಪುರ.
ಹಾಂ, ನಂದಿಪುರ.
ಒಟ್ಟು ಎಷ್ಟು ಕರು ಹಾಕಿದ್ದೀರಾ?
ನಮ್ಮ ನಾಲ್ಕಿದೆ ಸರ್.
ಆರು ಹಾಕಿದ್ರಿ, ಎರಡು ಕೊಟ್ಬಿಟ್ರಾ?
ಈಗ ಏಟ್ ಕೊಟ್ಟು ಏಟ್ ಕೊಟ್ಬಿಟ್ಟಿದ್ದೀನಿ.
ನಿನ್ನೆ ಬಂದ್ರಾ?
ಹ್ಞೂ, ನಿನ್ನೆ ಬಂದ ನಾವು ನಿನ್ನೆನೇ ಕೊಟ್ಬಿಟ್ಟೆ, ಬಂದಾಗಲೇ ಕೊಟ್ಬಿಟ್ಟೆ.
ಬೆಳಗ್ಗೆ ಕೊಟ್ರಾ, ನಿನ್ನೆನೆ ಕೊಟ್ಬಿಟ್ರಾ? ಎಲ್ಲ ಒಂಟಿ ಕರುಗಳೇ?
ಇಲ್ಲ, ಜೊತೆ ಹಾಕಿದೆ, ಕೂಟ ಇದ್ದಾವು
ಹಾಂ. ಓ, ಜೊತೆ ಕೊಟ್ರಾ ಅದು?
ಜೊತೆ ಕೊಟ್ಟಿವಿ.
ಎಷ್ಟು ಕೊಟ್ರಿ?
ಓ, ಐವತ್ತು ಸಾವಿರ ಕೊಟ್ಟೆ ನಾನು, ಐವತ್ತು ಸಾವಿರಕ್ಕೆ.
ಐವತ್ತಾ? ಐವತ್ತು ಸಾವಿರಕ್ಕೆ. ಇದೆಷ್ಟು ಹೇಳ್ತೀರಾ?
ಇದು ಈಗ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಇಪ್ಪತ್ತೈದು ಹೇಳ್ತಿದ್ದೀರಾ. ಇದು
ಅದು ಅರವತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಅರವತ್ತೈದು. ಇದು
ಅದು ನಲ್ವತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಇದು
ತೊಂಬತ್ತು ಸಾವಿರ ಹೇಳ್ತಾ ಇದ್ದೀನಿ, ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ. ಓ, ಇದ್ರ ಜೊತೆದು ಕೊಟ್ಬಿಟ್ರಾ?
ಒಂದು ಉಂಡಿ ಕೊಟ್ಬಿಟ್ಟು ಅದ್ರ ಜೊತೆ ಕೀಳು ಮೇಲೆ ಆಗಿದ್ದು ಉಂಡಿ ಕೊಟ್ಬಿಟ್ಟು
ಹಾಂ ಹಾಂ. ಇವಾಗ ಇದು ಒಂಟಿನೇ ಕೊಡ್ತೀರಾ ಅಥವಾ ಜೊತೆ ಹಾಕೊಂತೀರಾ?
ಸಿಕ್ಕಿದ್ರೆ ನಾನೇ ಹಾಕತ್ತೀನಿ, ಬೇಕು ಅಂದರೆ ಅವ್ರಿಗೆ ಇದ್ದರೆ ನಾನೇ ಬೇಕಾದ್ರೆ ನಾನೇ ಬೇಕಾದ್ರೆ ಕೊಡ್ತೀನಿ.
ಹಾಂ ಹಾಂ. ಸ್ವಲ್ಪ ಇಟ್ಕೊಳ್ಳಿ ಈ ಕಡೆ. ಚಿಕ್ಕದು ದೊಡ್ಡದಾಗೋಯ್ತು. ನೀವು ತೊಗೊಂಡಿದ್ದು ಎಲ್ಲಿ ತೊಗೊಂಡಿದ್ದು ಇದು?
ಇದು ಮೈಸೂರಿನ ಹಾಕ್ಲು ಸರ್, ಯಾವ ಕೇರ್ಪೇಟೆ ತೇರು.
ಕೆ ಆರ್ ಪೇಟೆದು. ಹ್ಞೂ. ನಿಮ್ಮ.